ದರ್ಶನ್ ಬಂದ್ಬಿಟ್ಟು ನನ್ನ ಫ್ಯಾಮಿಲಿ ನನ್ನ ಬ್ರದರ್ ನನ್ನ ಫ್ಯಾಮಿಲಿ ಇಬ್ಬರು ಹಣ ತಂಗ್ದಾರೆ ಅಂಡರ್ಸ್ಟ್ಯಾಂಡ್ ಸೊ ದರ್ಶನ್ ಬೇರೆ ಅಲ್ಲ ನಾವು ಬೇರೆ ಎಲ್ಲ ಯಾಕಂದ್ರೆ ಎಲ್ಲದ್ಕಿಂತ ನಾನು ದರ್ಶನ್ ಒಂದು ಫಸ್ಟ್ ಸಿನಿಮಾ ಮಾಡಿದಾಗ ಕರಿಯಾ ಅದು ಓಕೆ ನಾನು ಒಂದ್ ಫ್ರೆಂಡು ಅದಕ್ಕಿಂತ ಮುಂಚೆ ನಮ್ಮ ಮೇಡಮ್ ಇದ್ರಲ್ಲ ಅವ್ರ ಫಾದರ್ ಹತ್ರ ಇದ್ ಮಾಡಿದ್ರು ಅವರಿಬ್ರು ತುಂಬಾ ಕ್ಲೋಸೆಸ್ಟ್ ಇದು ಏನೇ ಕಷ್ಟ ಸುಖ ಆಗ್ಲಿ ಏನೇ ಆಗ್ಲಿ ಏನೇ ತೊಂದರೆ ಆಗ್ಲಿ ಇವ್ಗ ಅವ್ರ ತೊಂದರೆ ಆಗ್ಲಿ ಅವ್ರಿಗೆ ತೊಂದರೆ ಆಗ್ಲಿ ಇಬ್ರು ಅಷ್ಟು ಕ್ಲೋಸ್ ಫ್ಯಾಮಿಲಿ ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ದರ್ಶನ್ದು ನಾವು ಸೇರ್ಬೇಕು ಸುಮಾರು ವರ್ಷದಿಂದ ಕೇಳ್ತಿದ್ರು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ ಗ್ಯಾರಂಟಿ ಮಾಡ್ತೀನಿ ಓಕೆ ಹಂಡ್ರೆಡ್ ಮಾಡೇ ಮಾಡ್ತೀವಿ ಇದರಲ್ಲಿ ನೋ ಡೌಟ್ ರಕ್ಷಿತ್ ಅವ್ರ ಸಿನಿಮಾ ಹಾಡು ರಿಲೀಸ್ ಮಾಡಿರೋ ಹಾಡು ಬಗ್ಗೆ ಏನಾದರೂ ಮಾತಾಡಲಿ ಅಂತ ಸಾರಿ ಇಲ್ಲ ಕೆ ಡಿ ನಡೀತಾ ಇದೆ ಇವಾಗ ಸೊ ಕೆ ಡಿ ನಡೀತಾ ಇದೆ ಸೊ ಆದಮೇಲೆ ಕೆ ಡಿ ಎಲ್ಲ ಆಗಲಿ ಕೆ ಡಿ ಎಲ್ಲ ಆದಮೇಲೆ ಖಂಡಿತವಾಗ್ಲೂ ಮಾಡ್ತಿದ್ರು ಅದೇನು ಇದಿಲ್ಲ ಏನಿಲ್ಲ ಎಲ್ಲ ಎಲ್ಲ ಸ್ನೇಹಿತರೆ ಎಲ್ಲರೂ ಸ್ನೇಹಿತರೆ ಎಲ್ಲ ಒಂದು ಕುಟುಂಬ ನಾನು ಅವಾಗ್ಲೂ ಹೇಳಿದಂಗೆ ಒಂದು ಕುಟುಂಬ ನಮ್ಮ ಚಿತ್ರರಂಗ ಒಂದು ಕುಟುಂಬ ಇವಾಗ ದರ್ಶನ್ ಅವರು ಆರಾಮಾಗಿ ಆರೋಗ್ಯವಾಗಿದ್ದರೆ ನಾನೇ ಕರಿತಾ ಇದ್ದೆ ಅವ್ರನ್ನ ಬಾಮಗಿನ ಇಲ್ಲೇ ಬಾ ಪ್ರಧಾನ ನಾನೇ ಕರಿತಿದ್ದೆ ಫಸ್ಟ್ ಸಾಂಗ್ ರಿಲೀಸ್ ಮಾಡೋಕೆ ಅವ್ರನ್ನೇ ಕರಿತಿದ್ದೆ ನಾನು ತೊಂದರೆ ಏನಿರಲಿಲ್ಲ ಬಟ್ ಸ್ವಲ್ಪ ಹೆಲ್ತ್ ಸ್ವಲ್ಪ ಇದಿರೋದ್ರಿಂದ ಬೆನ್ನು ಇದಿರೋದ್ರಿಂದ ಏನು ಇದಾಗಲ್ಲ ನೆಕ್ಸ್ಟ್ ಕರಿತೀನಿ ಖಂಡಿತವಾಗ್ಲು ಯಾಕಂದ್ರೆ ಎಲ್ಲರೂ ಅಷ್ಟೇ ನನ್ನ ನನ್ನ ನಾನಾಗ್ಲಿ ಮೇಡಮ್ಗಾಗಲಿ ಎಲ್ಲರಿಗೂ ಧ್ರುವ ಆಗ್ಲಿ ಎಲ್ಲ ಎಲ್ಲ ವಿಷಯದಲ್ಲೂ ಸಪೋರ್ಟ್ ಮಾಡ್ತಾರೆ ಎಲ್ಲರೂ ಏನು ತೊಂದರೆ ಏನಿಲ್ಲ ತಪ್ಪೇನಿಲ್ಲ ಕುಟುಂಬ ಈ ಸಾಂಗ್ ಅಲ್ಲಿ ನಿಮ್ಮ ರವಿಚಂದ್ರನ್ ಸರ್ ಅಂತ ಅನ್ಸುತ್ತೆ ಸೊ ವಿಭುತಿ ಹಾಕೊಂಡಿದ್ದಾರೆ ಪೋಸ್ಟರ್ ಅಲ್ಲಿ ಸೊ ಮೇ ಬಿ ಅವ್ರ ಏನಾದ್ರು ರವಿಚಂದ್ರನ್ ಸರ್ ನಿಮ್ ಗುರುಗಳಾಗಿ ಕಾಣಿಸ್ಕೊಂಡಿದ್ರೆ ಈ ಸಿನಿಮಾದಲ್ಲಿ ನಿಮ್ಮ ರೊಮ್ಯಾನ್ಸ್ ಎಷ್ಟು ಕ್ರೇಜಿ ಆಗಿರುತ್ತೆ ಅಂತ ಅಲ್ಲ ಮೇಡಮ್ ನಾನು ನೋಡ್ಬಿಡಿ ಇದೇವರು ಕೇಳಬೇಕು ಅನ್ನಿಸ್ತಾ ಇಲ್ಲ ಆಕ್ಚುಲಿ ನೀವು ಅಂದ್ಕೊಂಡಿರೋದೆ ರಾಂಗು ಈ ಸಿನಿಮಾದಲ್ಲಿ ನಮ್ಮದು ಅವ್ರದ್ದು ಸಂಬಂಧನೇ ಬೇರೆ ಇದೆ ಅದನ್ನ ರಿವೀಲ್ ಮಾಡೋಂಗಿಲ್ಲ ಈಗ ಸೊ ನೀವು ಅಂದ್ಕೊಂಡಿರೋ ಪರ್ಸ್ಪೆಕ್ಟಿವ್ ರಾಂಗ್ ಮೇಡಮ್ ಸಾಂಗ್ ಅಲ್ಲಿ ಇದು ಶಿವನ್ ಬಗ್ಗೆ ಹೇಳೋ ಸಾಂಗ್ ಆದ್ರೆ ಅಲ್ಲಿ ಹಿಂದೆ ಇದೆ ಮತ್ತೆ ರಾಮನ್ ಡ್ರೆಸ್ ಹಾಕೊಂಡಿರೋದು ಬಿಲ್ಲು ಬಾಣ ಇಟ್ಕೊಂಡಿರೋದು ಎಲ್ಲ ಡ್ಯಾನ್ಸರ್ಸ್ ಸಂಬಂಧ ಲಿಂಕ್ ಅಪ್ಪ ಇದು ಕಾಳಿದಾಸ್ ಒಂದು ಸ್ಟೋರಿ ಓಕೆ ಸಾಂಗ್ ಫುಲ್ ಸಾಂಗ್ ನೋಡ್ದಾಗ ಗೊತ್ತಾಗುತ್ತೆ ಸ್ಟೋರಿ ಸ್ಟೋರಿ ಸಾಂಗ್ಸ್ ಇದು ಅದಕ್ಕೂ ಅದಕ್ಕೂ ಏನ್ ಸ್ಟೋರಿ ಕತೆ ಸಾಂಗ್ ಇದು ಯಾವ್ದು ಈ ಸಿನಿಮಾ ಕೇಡಿ ಸಿನಿಮಾ ಸಾಂಗ್ಸ್ ಗಳಿದೆ ಯಾವ್ದಾರು ಬಂದು ಸುಮ್ ಸುಮ್ನೆ ಬಂದು ಹೋಗೋದಂತೆ ಇಲ್ಲ ಎಲ್ಲ ಸ್ಟೋರಿ ಸಾಂಗ್ಗಳು ಅದೇ ಇಡೀ ಸಾಂಗ್ ಅಲ್ಲೇ ಧ್ರುವ ಸರ್ಜಾ ಸರ್ ಕ್ಯಾರೆಕ್ಟರ್ ಆಗಿರ್ಬೋದು ಸ್ಟೋರಿ ಆಗಿರ್ಬೋದು ಇದೀರಾ ಅಂತ ಅನ್ಸುತ್ತೆ ಹೌದೌದು ಕಥೆ ಅಮ್ಮ ಸ್ಟೋರಿ ಪಾತ್ರದ ಬಗ್ಗೆ ವೈದಿಕರಣ್ತೇನೆ ಅವ್ರು ಕೇಳಿದ ಹಾಗೆ ಕಥೆಯಲ್ಲೇ ಅಂದ್ರೆ ಸಾಂಗಲ್ಲೇ ಕತೆ ಹೇಳ್ತಾ ಇದ್ರಲ್ಲ ಸಾಂಗಲ್ ಕಾರ್ಟೂನ್ ತರ ಮಾಡಿ ಇದು ಬಂದ್ಬಿಟ್ಟು ಬರ್ತದ ಕಾರ್ಟೂನ್ ಆಗಲಿ ಮತ್ತೆ ಒಂದು ಸ್ಟೋರಿ ನಾನು ಜಸ್ಟ್ ಲೈಕ್ ಲಿರಿಕಲ್ ವೀಡಿಯೋ ಬಿಟ್ಟಾಗ ಏನಾಗುತ್ತೆ ನಾರ್ಮಲ್ ಅನ್ಸುತ್ತೆ ಬಂದ್ಬಿಟ್ಟು ನಾನೇನ್ ಮಾಡಿದೀನಿ ಸೊ ಈಗ ಸ್ಟಾರ್ಟಿಂಗ್ ನೋಡಿದಿರ ಲಿರಿಕಲ್ ವೀಡಿಯೋ ಸೊ ಸಿವಂದು ಅದಾದ್ಮೇಲೆ ನಮ್ದು ಒರಿಜಿನಲ್ ಬರುತ್ತೆ ಅದಾದ್ಮೇಲೆ ಕಾರ್ಟೂನ್ ಬರುತ್ತೆ ಸ್ಟೋರಿ ಸಿವಂದು ಸೊ ದ್ರೋರ್ ಕ್ಯಾರೆಕ್ಟರ್ನು ಓದ್ ಜೊತೆಲ್ಲ ಹೋಗ್ತಾ ಇದ್ದೀನಿ ನಾನು ಕಾರ್ಟೂನ್ ಇದನ್ನ ಮಾಡಿದೀನಿ ಯಾಕೆಂದ್ರೆ ಶಿವನ ಕಾರ್ಟೂನ್ ಇದೆಯಲ್ಲ ಅಲ್ಲಿ ಯಾರು ಆರ್ಟಿಸ್ಟ್ ಇದಾರೆ ನೋ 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 ಇಲ್ಲ ಇಲ್ಲ ಇದಕ್ಕೂ ಸಂಬಂಧನೇ ಇಲ್ಲ ಸಂಬಂಧನೇ ಇರಲ್ಲ ಓಕೆ ಇಲ್ಲ ಪಾಪ ಅವನ್ ಯಾವತ್ತೂ ನನ್ನ ಕಾಟ ಅಂತಾನೆ ಇಲ್ಲ ಆನ್ ಟೈಮ್ ಬಂದು ಕೆಲಸ ಮಾಡ್ತಾವ್ ಅವನ್ ಚಾ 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 ಅವನು ಮಾತ್ರ